ಸಿ ಎಂ ಬದಲಾವಣೆ ವಿಚಾರ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಹೈಕಮಾಂಡ್ ಸೃಷ್ಟಿ ಮಾಡಿದಂಥ ಗೊಂದಲ ಅಲ್ಲ, ಇದು ನೀವೇ ಲೋಕಲ್ ಆಗಿ ನೀವೇ ಗೊಂದಲ ಮಾಡ್ಕೊಂಡಿರಂತೆ. ಅಂದ್ರೆ ಗೊಂದಲ ಇದ್ದುದು ವಿಷಯ ಆಯ್ತು. ಮಲ್ಲಿಕಾರ್ಜುನ ಖರ್ಗೆ ಅವರು ಎ I C C ಅಧ್ಯಕ್ಷರು ಇಳಿದ ಮೇಲೆ ಇವ್ರು ಹಗಲಲ್ಲಿ ಹೇಳ್ತಾರೆ ಸಿದ್ದರಾಮಯ್ಯ ಯಾವುದೇ ಗೊಂದಲ ಇಲ್ಲ, ನಾನು ಐದು ವರ್ಷ ಮುಖ್ಯಮಂತ್ರಿ. ಡಿ ಕೆ ಶಿವಕುಮಾರ್ ಅಂತ ನಮ್ಮಲ್ಲಿ ಗೊಂದಲ ಇಲ್ಲ, ನಾವು ಹಣ್ಣು ಇಬ್ರು ಅಣ್ತಮ್ಮರಾಗಿದ್ದೇವೆ. ಮತ್ತು ಗೊಂದಲ ಇಲ್ಲ ಅಂದಮೇಲೆ ಡಿ ಕೆ she ಇವರು ಖರ್ಗೆ ಅವ್ರು ಯಾಕೆ ಹೇಳ್ಬೇಕು ಗೊಂದಲ ಐತೆ ಅಂತ ಹೇಳಿ? ಗೊಂದಲ ಇದ್ದುದು ನಿಜ. ಮತ್ತು ನಿಮ್ಮೊಳಗೆ ಇನ್ ಫೈಟಿಂಗ್ ಬಹಳ ಜೋರಿದೆ. ಮುಖ್ಯಮಂತ್ರಿ ಸ್ಥಾನ ಬಿಡ್ಲಿಕ್ಕೆ ನೀವು ತಯಾರಿಲ್ಲ ಸಿದ್ದರಾಮಯ್ಯವರು, ಅಂದ್ರೆ ಬಿಡಾಕಿ ಇವರು ತಯಾರಿಲ್ಲ, ಇವರು ಕಸ್ಕೊಂತೀವಿ ಅಂತಾರೆ ಡಿ ಕೆ ಶಿವಕುಮಾರ್. ಇವ್ರು ಇನ್ ಫೈಟಿಂದಾಗ ಆಡಳಿತ ವ್ಯವಸ್ಥೆ ಕುಸಿದೋಗಿದೆ. ಅಧಿಕಾರಿಗಳು ಯಾರು ಮಾತು ಕೇಳ್ತಾ ಇಲ್ಲ, ಕರಪ್ಷನ್ ಸಿಕ್ಕಾಪಟ್ಟೆ ಆಗಿದೆ. ಇವತ್ತು ರೈತರ ಸಮಸ್ಯೆ ಕೇಳಿಕ್ಕೂ ಯಾರೂ ತಯಾರಿಲ್ಲ. ಈ ಬೆ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡ್ರಿ ಅಂತ ಹೇಳಿ ಖರೀದಿ ಕೇಂದ್ರ ಚಾಲೂ ಮಾಡಿದ್ರೆ ಚಾಲೂ ಮಾಡಕ್ಕೆ ತಯಾರಿಲ್ಲ. ಕೇಂದ್ರ ಸರ್ಕಾರ ಡೈರೆಕ್ಷನ್ ಕೊಟ್ಟಿದೆ, ಅದನ್ನು ಮಾಡ್ಲಿಕ್ಕೆ ತಯಾರಿಲ್ಲ. ರೈತರ ಹಿತಾಸಕ್ತಿ ಕಾಪಾಡಲಿಕ್ಕೆ ತಯಾರಿಲ್ಲ, ಜನಸಾಮಾನ್ಯರ ಹಿತಾಸಕ್ತಿ ಕಾಪಾಡಲಿಕ್ಕೆ ತಯಾರಿಲ್ಲ. ಕರಪ್ಷನ್ ರ್ಯಾಂಪಂಟ್ ಆಗಿದೆ. ಅಧಿಕಾರಿಗಳು ಯಾರ ಮಾತು ಕೇಳ್ತಾ ಇಲ್ಲ, ನಿಮಗೂ ಮಾತು ಕಿಮ್ಮತ್ತಿಲ್ಲ, ಯಾರ ಮಾತು ಕಿಮ್ಮತ್ತಿಲ್ಲ. ಈ ರೀತಿ ಪರಿಸ್ಥಿತಿ ಯಾಕಾಗಿದೆ ಅಂದ್ರೆ ನಿಮ್ಮಲ್ಲಿ C M D C M ಯಾರಂತ ಗೊಂದಲ. ಈಗ ಸಿದ್ದರಾಮಯ್ಯ ಇಲ್ಲಿ ಮಟ್ಟ ಹೇಳ್ತಾರೆ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ತಿದ್ರು. ಈಗೇನು ಹೇಳಾಕತ್ತಾರೆ, ಇವತ್ತು ನಾ ಮುಖ್ಯಮಂತ್ರಿ, ಮುಂದೆ ಹೈಕಮಾಂಡ್ ಯಾ ಎಲ್ಲಿ ಮಟ್ಟ ಹೇಳ್ತಾರೆ ಅಲ್ಲಿ ಮಟ್ಟ ಮುಖ್ಯಮಂತ್ರಿ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಮ್ದು ಒಪ್ಪಂದ ಆಗಿದೆ ಅಂತ ಹೇಳ್ತಾರೆ. ಇಬ್ಬರು ಕೂತು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೌನ್ಸ್ ಮಾಡಿಬಿಡ್ರಿ ನೀವು, ಹಿಂಗೆ ಹಂಗೆ ಅಗ್ರಿಮೆಂಟ್ ಆಗಿತ್ತು ನಮ್ದು ಎರಡೂವರೆ ವರ್ಷ ಎರಡೂವರೆ ವರ್ಷ, ಅದಕ್ಕೆ ಇನ್ನೊಂದು ಸ್ವಲ್ಪ ಸಮಯ ಬೇಕಾಗಿದೆ, ಆಮೇಲೆ ಮಾಡ್ತೀವಿ ಅಂತ ಹೇಳ್ಬಿಡ್ರಲ್ಲ. ಅದನ್ನ ಸುಮ್ಮನೆ ನೀವು ಗೊಂದಲದಾಗ ಮಂದಿನೂ ಗೊಂದಲದಾಗ ಇಡಿಸ್ತೀರಿ. ಇದು ಇಲ್ಲಿಗೆ ನಿಲ್ಲಿಸಬೇಕು. ಮತ್ತು ಈ ಗೊಂದಲ ಇದೇ ರೀತಿ ನಿರ್ಮಾಣ ಆದ್ರೆ ಸರ್ಕಾರ ಇದ್ದೂ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಸರ್ಕಾರ ಸತ್ತು ಹೋದ ಅಯ್ಯೋ ಸತ್ತು ಹೋಗಿದೆ, ಈಗಾಗಲೇ I C U ಬಂದ್ಬಿಟ್ಟಿದೆ. ಇನ್ನು ಕೆಲವು ದಿವಸದೊಳಗೆ ಯಾವ ಪರಿಸ್ಥಿತಿ ಆಗ್ತದೆ ಗೊತ್ತಿಲ್ಲ. ಮತ್ತು ನಿಮ್ಮ ಈ ಗೊಂದಲ, ಈ ಇನ್ ಫೈಟಿಂಗು ಕೊನೆಗೆ ಈ ಸರ್ಕಾರ ಪತನ ಆಗುವ ಹಂತಕ್ಕೂ ಹೋಗ್ತದೆ.
ಸರ್, ರಾಜ್ಯ ನಾಯಕ ಖರ್ಗೆ ಅವರು ಕೂಡ ಏನಾದರೂ ಹೇಳಿಕೆ ಕೊಟ್ಟಾರೆ ಸರ್, ನಿಮ್ಮ ಸಮಸ್ಯೆಗಳು ನೀವು ಬಗೆಹರಿಸ್ಕೊಳ್ಳಿ ಅಂತ ಹೇಳಿ ಹೇಳಿಕೆ ವಿಚಾರ ಕೊಟ್ಟಾರೆ ಸರ್.
ಆ ಇವರ ಬಗ್ಗೆ ಯೋಚಿಸಿದ್ರೆ ಅವ್ರು ಯಾಕೆ ಬೇಕು ಹೈಕಮಾಂಡ್?
ಹ್ಞೂ.
ಬೆಳಗಿನ ಸಾಯಂಕಾಲ ಇವ್ರಿಬ್ರು ಏನಂತಾರೆ, ಹೈಕಮಾಂಡ್ ಅಂತಾರೆ. ಹಂಗಾರೆ ಹೈಕಮಾಂಡ್ ಇಲ್ದಂಗೆ ಆಗ್ತದೆ, ಲೋ ಕಮಾಂಡ್ ಆಗಿದೆ ಈಗ. ಹೈಕಮಾಂಡ್ ಇಲ್ಲ ಈಗ ಕಾಂಗ್ರೆಸ್ನಲ್ಲಿ. ಅವ್ರಿಗೆ ಅಸಹಾಯಕರಾಗಿಬಿಟ್ಟಾರೆ ಹೈಕಮಾಂಡ್. ಏನ ಮಾಡಿದ್ರೆ ಎಲ್ಲಿ ಏನಾಗತ್ತೆ, ಸರ್ಕಾರ ಐತೋ ಇಲ್ಲ ಅಂತ. ಯಾಕಂದ್ರೆ ಇದು ಎ ಟಿ ಎಂ, ಇದು ಈ ಕರ್ನಾಟಕ ಸರ್ಕಾರ ಕಾಂಗ್ರೆಸ್ ಪಾರ್ಟಿಗೆ ಎ ಟಿ ಎಂ. ಹೀಗಾಗಿ ಆ ಎ ಟಿ ಎಂ ಎಲ್ಲಿ ಹೋಗೋದಂತ ಹೆದರಿಕೆ ಐತೆ ಅವ್ರಿಗೆ, ಹೈಕಮಾಂಡ್ದವ್ರಿಗೆ.
Audio Jungle.